ನಮಸ್ತೆ ಸ್ನೇಹಿತರೆ, story hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಚಿನ್ನ ಶತಮಾನಗಳಿಂದಲೂ ಮಾನವನ ಹೃದಯವನ್ನು ಆಕರ್ಷಿಸಿದ ಹಳದಿ ಲೋಹ. ಆಭರಣ, ಹೂಡಿಕೆ, ಧಾರ್ಮಿಕ ಸಂಪ್ರದಾಯ ಅಥವಾ ಗೌರವದ ಪ್ರತೀಕ ಎಲ್ಲೆಡೆಯೂ ಈ ಚಿನ್ನವನ್ನು ಬಳಸಲಾಗುತ್ತದೆ. ಆದರೆ ಈ ಚಿನ್ನದ ಪ್ರೀತಿ ಈಗ ಭಾರತದ ಆರ್ಥಿಕತೆಯ ಒಂದು ಸವಾಲಾಗಿಯೂ ಪರಿಣಮಿಸಿದೆ. ನಮ್ಮ ದೇಶದಲ್ಲಿ ಚಿನ್ನದ ಬೇಡಿಕೆಯು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿದೆ, ಆದರೆ ಉತ್ಪಾದನೆ ಅತಿ ಕಡಿಮೆಯಾಗಿದೆ. ಇಂತಹ ಸಮಯದಲ್ಲೇ ಭಾರತದ ಮೂರು ರಾಜ್ಯಗಳಲ್ಲಿ ಹೊಸ ಚಿನ್ನದ ಗಣಿಗಳು ಪತ್ತೆಯಾಗಿವೆ. ಒಡಿಶಾ, ಮಧ್ಯಪ್ರದೇಶ ಮತ್ತು ಆಂಧ್ರ ಪ್ರದೇಶ ಈ ಮೂರು ರಾಜ್ಯಗಳಲ್ಲಿ ಚಿನ್ನದ ಇರುವಿಕೆಯು ಪತ್ತೆಯಾಗಿದೆ. ಈ ವಿಚಾರದ ಬಗ್ಗೆ ಹಾಗೂ ಭಾರತದಲ್ಲಿ ಪ್ರಸ್ತುತ ಚಿನ್ನದ ಗಣಿಗಳ ಬಗ್ಗೆ ಹಾಗೂ ಸ್ಥಗಿತಗೊಂಡ ಚಿನ್ನದ ಗಣಿಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ಭಾರತದಲ್ಲಿ ಪ್ರಸ್ತುತ ಚಾಲನೆಯಲ್ಲಿರುವ ಚಿನ್ನದ ಗಣಿಗಳನ್ನು ನೋಡುವುದಾದರೆ ಮೊದಲಿಗೆ HuttiGoldMines. ಇದು ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿದೆ. ಇದನ್ನು ನಿರ್ವಹಣೆ ಮಾಡುತ್ತಿರುವುದು Hutti Golds Mine Company Limited H G M L Karnataka ಸರ್ಕಾರದ ಕಂಪನಿಯಾಗಿದೆ. ಈ ಗಣಿಯು ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಅಂದರೆ ಬ್ರಿಟಿಷ್ ಅವರ ಕಾಲದಲ್ಲಿ ಪ್ರಾರಂಭವಾಗಿತ್ತು. ಈ ಗಣಿಯಲ್ಲಿ ವರ್ಷಕ್ಕೆ ಸುಮಾರು ಎರಡೂವರೆಯಿಂದ ಮೂರು ಟನ್ ಚಿನ್ನವನ್ನು ಉತ್ಪಾದನೆ ಮಾಡಲಾಗುತ್ತದೆ. ಇದು ಭಾರತದ ಅತಿ ದೊಡ್ಡ ಮತ್ತು ಅತ್ಯಂತ ಹಳೆಯ ಚಿನ್ನದ ಗಣಿಯಾಗಿ ಗುರುತಿಸಿಕೊಳ್ಳುತ್ತದೆ. ಇಂದು ಇದು ಭಾರತದಲ್ಲಿ ವಾಣಿಜ್ಯವಾಗಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯ ಸರ್ಕಾರಿ ಚಿನ್ನದ ಗಣಿ ಇದೇ ಆಗಿದೆ. ಉತ್ಕರ್ಷ್ ಹಟ್ಟಿ ಇದು ಕೂಡ ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿಯೇ ಇದೆ. ಇದನ್ನು ನಿರ್ವಹಣೆ ಮಾಡುತ್ತಿರುವುದು ಎಚ್ ಜಿ ಎಂ ಎಲ್. ಇದು ಕೂಡ ಸರ್ಕಾರದ ಒಡೆತನದ ಅಡಿಯಲ್ಲಿಯೇ ಬರುತ್ತದೆ. ಇದು ಹಟ್ಟಿ ಗಣಿಗಿಂತ ಚಿಕ್ಕ ಪ್ರಮಾಣದ ಗಣಿಯಾಗಿದೆ. ಆದರೆ ಮುಂದಿನ ವರ್ಷಗಳಲ್ಲಿ ಉತ್ಪಾದನೆ ಹೆಚ್ಚಿಸುವ ಯೋಜನೆ ಇದೆ. ಮೂರನೆಯದಾಗಿ ಹೀರಾಬುಡ್ಡಿ ಗೋಲ್ಡ್ ಮೈನ್. ಇದು ಕೂಡ ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿದೆ. ಇದನ್ನು ಕೂಡ ಎಚ್ ಜಿ ಎಂ ಎಲ್ ಎ ನಿರ್ವಹಣೆ ಮಾಡುತ್ತಿದೆ. ಇದು ಇನ್ನು ಪ್ರಯೋಗಾತ್ಮಕ ಹಂತದಲ್ಲಿಯೇ ಇದೆ. ಕೆಲವು ಭಾಗಗಳಲ್ಲಿ ಹೊಸ ತಂತ್ರಜ್ಞಾನ ಬಳಸಿ ಉತ್ಪಾದನೆ ಪುನರಾರಂಭಿಸಲು ಯೋಜನೆ ಇದೆ. ನಾಲ್ಕನೆಯದಾಗಿ ರಾಮಗಿರಿ ಗೋಲ್ಡ್ ಫೀಲ್ಡ್. ಇದು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ರಾಮಗಿರಿ ಬೆಟ್ಟದ ಪ್ರದೇಶದಲ್ಲಿ ಇದೆ. ಇದನ್ನು ನಿರ್ವಹಣೆ ಮಾಡುತ್ತಿರುವ company Deccan Gold Mine Limited D G M L. ಇದು ಖಾಸಗಿ ಕಂಪನಿಯಾಗಿದೆ. ಸ್ನೇಹಿತರೆ, ಇದು ಭಾರತದ ಮೊದಲ ಖಾಸಗಿ ಗೋಲ್ಡ್ ಮೈನಿಂಗ್ ಪ್ರಾಜೆಕ್ಟ್ಗಳಲ್ಲಿ ಒಂದು. ಇದರ ಉತ್ಪಾದನೆ ಈಗ ಸದ್ಯಕ್ಕೆ ಸೀಮಿತವಾಗಿದೆ. ಆದರೆ ಹೊಸ ಪರವಾನಗಿಗಳು ಮತ್ತು ಯಂತ್ರೋಪಕರಣಗಳೊಂದಿಗೆ ಪುನರಾರಂಭಿಸುವ ಹಂತದಲ್ಲಿದೆ. ಭಾರತದಲ್ಲಿ ನಿಲ್ಲಿಸಿದ ಅಥವಾ ಸ್ಥಗಿತಗೊಂಡ ಚಿನ್ನದ ಗಣಿಗಳನ್ನು ನಾವು ನೋಡುವುದಾದರೆ ಮೊದಲಿಗೆ ನಾವು ಕಾಣುವುದು ಕರ್ನಾಟಕದ ಕೋಲಾರ್ ಗೋಲ್ಡ್ ಫೀಲ್ಡ್. ಇದು ಕರ್ನಾಟಕದ ಕೋಲಾರ ಜಿಲ್ಲೆಯಲ್ಲಿದೆ. ಇದನ್ನು ನಿರ್ವಹಣೆ ಮಾಡುತ್ತಿದ್ದ company Bharat Gold Mines Limited B G M L. ಇದು ಕೂಡ ಬ್ರಿಟಿಷರ ಕಾಲದಲ್ಲಿ ಪ್ರಾರಂಭಿಸಿದ ಗಣಿಯಾಗಿದೆ.
ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಇದನ್ನು ಆರಂಭಿಸಲಾಗಿತ್ತು. ಇದನ್ನು ಎರಡ್ ಸಾವಿರದ ಒಂದರಲ್ಲಿ ಮುಚ್ಚಲಾಗಿದೆ. ಗಣಿಗಾರಿಕೆಯ ವೆಚ್ಚ ಹೆಚ್ಚಾಗಿ ಚಿನ್ನದ ಪ್ರಮಾಣ ಕಡಿಮೆಯಾಗಿ ನಷ್ಟಕಾರಿಯಾಗಿತ್ತು. ಇದರಿಂದ ಇದನ್ನು ಮುಚ್ಚಲಾಗಿತ್ತು. ಸ್ನೇಹಿತರೆ, ಇದು ಭಾರತದ ಮೊದಲ ದೊಡ್ಡ ಚಿನ್ನದ ಗಣಿ. ಎರಡನೆಯದಾಗಿ ಚಿಗರ್ಟೆಹಳ್ಳಿ, ಕರ್ನಾಟಕದ ಕೋಲಾರ ಜಿಲ್ಲೆಯ ಹತ್ತಿರವೇ ಇದೆ. ಇದನ್ನು ನಿರ್ವಹಣೆ ಮಾಡುತ್ತಿದ್ದವರು ಬಿಜಿಎಂಎಲ್. ಈಗ ಸದ್ಯಕ್ಕೆ ಚಿನ್ನದ ಶೋಧನೆ ನಿಲ್ಲಿಸಲಾಗಿದೆ. ಇದರಲ್ಲಿ ಉತ್ಪಾದನೆ ಅಸಾಧ್ಯವೆಂದು ನಿರ್ಧಾರ ಮಾಡಿ ಇದನ್ನು ಮುಚ್ಚಲಾಗಿದೆ. ಪಂಗುಂಟಿ ಮತ್ತು ಭೀಮಾ ಕಾಂಡ್ ಪ್ರದೇಶಗಳು ಜಾರ್ಖಂಡ್ ಮತ್ತು ಬಿಹಾರದ ಗಡಿಯಲ್ಲಿದೆ. ಸ್ಥಳ ಸಿಂಗಾಬೂಮ್ ಪ್ರದೇಶ. ತಾಂತ್ರಿಕ ಮತ್ತು ಆರ್ಥಿಕ ಅಡಚಣೆಯಿಂದ ಇದನ್ನು ಅನ್ವೇಷಣಾ ಹಂತದಲ್ಲಿಯೇ ನಿಲ್ಲಿಸಲಾಗಿತ್ತು. ಮಧ್ಯಪ್ರದೇಶದ ಜಲಾಲಾಪುರ್ ಹತ್ತಿರ ಸಂಶೋಧನೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಆರಂಭವಾಯಿತು. ನಂತರ ನಿಲ್ಲಿಸಲಾಗಿತ್ತು. ಈಗ ಹೊಸ ಸರ್ವೆಗಳು ಕೂಡ ಪ್ರಾರಂಭವಾಗಿದೆ. ಈಗ ಭಾರತದಲ್ಲಿ ಕೇವಲ ಒಂದು ಪೂರ್ಣ ಪ್ರಮಾಣದ ಸರ್ಕಾರಿ ಚಿನ್ನದ ಗಣಿ ಹಟ್ಟಿ ಗೋಲ್ಡ್ ಮೈನ್ ಮಾತ್ರ ಕಾರ್ಯನಿರ್ವಹಿಸುತ್ತಿದೆ. ಸ್ನೇಹಿತರೆ, ಕೋಲಾರ್ ಗೋಲ್ಡ್ ಫೀಲ್ಡ್ ಕೆಜಿಎಫ್ ಮುಚ್ಚಲ್ಪಟ್ಟ ನಂತರ ದೇಶದ ಚಿನ್ನದ ಉತ್ಪಾದನೆಯಲ್ಲಿ ಶೇಕಡ ತೊಂಬತ್ತರಷ್ಟು ಕುಸಿತ ಕಂಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಖಾಸಗಿ ಹೂಡಿಕೆಗಳಾದ DeccanGoldMines ಮುಂತಾದ ಗೋಲ್ಡ್ ಮೈನ್ ಕಂಪನಿಗಳು ಹೂಡಿಕೆ ಮಾಡಲು ಮುಂದಾಗಿದ್ದು, ಹೊಸ ಗಣಿಗಳು ತೆರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಸ್ನೇಹಿತರೆ, ಪತ್ತೆಯಾದ ಹೊಸ ಚಿನ್ನದ ಗಣಿಗಳನ್ನು ನಾವು ನೋಡುವುದಾದರೆ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳಲ್ಲಿ ಪ್ರಕಟವಾದ ಎಸ್ಬಿಐ ರಿಸರ್ಚ್ ವರದಿಯ ಪ್ರಕಾರ ಭಾರತದಲ್ಲಿ ಮೂರು ರಾಜ್ಯದಲ್ಲಿ ಹೊಸ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿವೆ. ಒಡಿಶಾದ ದೇವ್ಗಢ್, ಕೆಂದುಂಜಾರ್ ಮತ್ತು ಮಯೂರಭಂಜ್ ಜಿಲ್ಲೆಗಳಲ್ಲಿ ಒಟ್ಟು ಸುಮಾರು ಸಾವಿರದ ಆರುನೂರ ಎಂಬತ್ತೈದು ಕಿಲೋಗ್ರಾಂ ಚಿನ್ನದ ಅದಿರು ಪತ್ತೆಯಾಗಿದೆ. ಇದೇ ವೇಳೆ ಮಧ್ಯಪ್ರದೇಶದ ಜಲಾಲಾಪುರ್ ಜಿಲ್ಲೆಯಲ್ಲಿಯೂ ಲಕ್ಷಾಂತರ ಟನ್ಗಳಷ್ಟು ಚಿನ್ನದ ಖನಿಜ ಮಣ್ಣು ಪತ್ತೆಯಾಗಿದೆ ಎನ್ನಲಾಗುತ್ತಿದೆ. ಮತ್ತು ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆ ಈಗಾಗಲೇ ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೊದಲ ಖಾಸಗಿ ಚಿನ್ನದ ಗಣಿ ಇರುವ ಪ್ರದೇಶ. ಇಲ್ಲಿ ವರ್ಷಕ್ಕೆ ಸುಮಾರು ಏಳ್ನೂರ ಐವತ್ತು ಕಿಲೋಗ್ರಾಂ ಚಿನ್ನ ಉತ್ಪಾದನೆ ನಡೆಯುತ್ತಿದೆ. ಈ ಹೊಸ ಪತ್ತೆಗಳು ಭಾರತಕ್ಕೆ ಚಿನ್ನದ ಆಮದಿನ ಮೇಲಿನ ಅವಲಂಬನೆಯನ್ನು ಸ್ವಲ್ಪವಾದರೂ ಕಡಿಮೆ ಮಾಡಬಹುದು ಎಂಬ ನಿರೀಕ್ಷೆ ಹುಟ್ಟುತ್ತಿದೆ. ಕೆಜಿಎಫ್ ಅನ್ನು ಕೂಡ ಮತ್ತೆ ಪುನರಾರಂಭಿಸುವ ಮಾತುಕತೆಗಳು ನಡೆಯುತ್ತಿವೆ. ಸ್ನೇಹಿತರೆ, ವಿಶ್ವದ ಅತಿ ದೊಡ್ಡ ಚಿನ್ನದ ಖರೀದಿದಾರ ರಾಷ್ಟ್ರಗಳು ಎಂದರೆ ಚೀನಾ ವರ್ಷಕ್ಕೆ ಸುಮಾರು ಎಂಟುನೂರ ಹದಿನೈದು ಟನ್ ಮತ್ತು ಭಾರತ ವರ್ಷಕ್ಕೆ ಎಂಟುನೂರು ಟನ್ಗಳಷ್ಟು ಚಿನ್ನವನ್ನು ಬಳಸುತ್ತಿದೆ. ಆದರೆ ಈ ಬೇಡಿಕೆಯ ಶೇಕಡ ಎಂಬತ್ತಾರರಷ್ಟು ಭಾಗವನ್ನು ಭಾರತ ಆಮದು ಮಾಡಿಕೊಳ್ಳುತ್ತಿದೆ. ಅಂದರೆ ನಮ್ಮ ದೇಶದಲ್ಲಿ ಉತ್ಪಾದನೆಯಾದ ಚಿನ್ನ ಕೇವಲ ಹದಿನಾಲ್ಕು ಪರ್ಸೆಂಟ್ ಮಾತ್ರ. ಹೀಗಾಗಿ ಪ್ರತಿ ವರ್ಷ ಲಕ್ಷಾಂತರ ಕೋಟಿ ರೂಪಾಯಿ ವಿದೇಶಕ್ಕೆ ಹರಿದು ಹೋಗುತ್ತಿದೆ. ಇದು ದೇಶದ ಫಾರಿನ್ ಎಕ್ಸ್ಚೇಂಜ್ ಒತ್ತಡವನ್ನೂ ಹೆಚ್ಚು ಮಾಡುತ್ತದೆ. ಇದು ಕೇವಲ ಆರ್ಥಿಕ ಸಮಸ್ಯೆ ಮಾತ್ರವಲ್ಲ, ದೇಶದ ಸಂಪತ್ತಿನ ಹಿನ್ನಡೆಯೂ ಆಗುತ್ತದೆ. ಸ್ನೇಹಿತರೆ, ಒಡಿಶಾ ಈಗಾಗಲೇ ಕಬ್ಬಿಣ, ಕೋಲ, ಬಾಸ್ಕೆಟ್ ಮತ್ತು ಮ್ಯಾಂಗನೀಸ್ಗಳ ರಾಜ್ಯ ಎಂದು ಪರಿಚಿತವಾಗಿದೆ.
ಈಗ ಅದು ಚಿನ್ನದ ನಕ್ಷೆಯಲ್ಲಿ ಹೊಸದಾಗಿ ಬೆಳಗುತ್ತಿದೆ. ದೇವ್ಗಢ್, ಕೆಂದುಂಜಾರ್, ಮಯೂರ್ಭಂಜ್ ಈ ಮೂರು ಜಿಲ್ಲೆಗಳ ಪರ್ವತ ಪ್ರದೇಶಗಳಲ್ಲಿ ಭೂ ವಿಜ್ಞಾನಿಕರು ಕಳೆದ ಮೂರು ವರ್ಷಗಳಿಂದ ತೀವ್ರವಾದ ಸರ್ವೆ ನಡೆಸುತ್ತಿದ್ದರು. ಮಣ್ಣಿನ ಪರೀಕ್ಷೆ, ಶಿಲಾ ಮಾದರಿ ಸಂಗ್ರಹಣೆ ಮತ್ತು ಉಪಗ್ರಹಗಳ ಚಿತ್ರೀಕರಣದ ಆಧಾರದ ಮೇಲೆ ಈ ಪ್ರದೇಶದಲ್ಲಿ ಚಿನ್ನದ ನಿಕ್ಷೇಪಗಳು ದೃಢಪಟ್ಟಿವೆ. ಈ ನಿಕ್ಷೇಪಗಳು ಸಂಪೂರ್ಣವಾಗಿ ಗಣಿಗಾರಿಕೆಗಾಗಿ ಸಿದ್ಧವಾಗಲು ಇನ್ನು ಕೆಲವು ವರ್ಷಗಳು ಬೇಕಾಗಿದೆ. ಮಧ್ಯಪ್ರದೇಶದಲ್ಲಿ ಈಗಾಗಲೇ ಕೆಲವು ಸಣ್ಣ ಮಟ್ಟದ ಚಿನ್ನದ ಸಂಶೋಧನೆಗಳು ನಡೆಯುತ್ತಿವೆ. ಆದರೆ ಜಲಾಲ್ಪುರ್ ಜಿಲ್ಲೆಯ ಹೊಸ ಪತ್ತೆ ಅತ್ಯಂತ ಪ್ರಮುಖವಾಗಿದೆ. ಈ ಪ್ರದೇಶದಲ್ಲಿ ಕೇವಲ ನೂರು ಮೀಟರ್ ಆಳದೊಳಗೆ ಚಿನ್ನದ ಅಂಶ ಪತ್ತೆಯಾಗಿದೆ. ಇದು ಗಣಿಗಾರಿಕೆ ಸುಲಭವಾಗುವ ಸಾಧ್ಯತೆಯನ್ನು ಹೆಚ್ಚಿಸುತ್ತಿದೆ. ಇದು ಯಶಸ್ವಿಯಾದರೆ ಮಧ್ಯಪ್ರದೇಶ ಭಾರತದ ಪ್ರಮುಖ ಚಿನ್ನದ ಉತ್ಪಾದನೆ ರಾಜ್ಯಗಳಲ್ಲಿ ಒಂದಾಗಬಹುದಾಗಿದೆ. ಇನ್ನು ಕರ್ನೂಲ್ ಜಿಲ್ಲೆಯ ಚಿನ್ನದ ಗಣಿಯನ್ನು DeccanGoldMines ಲಿಮಿಟೆಡ್ ಎಂಬ ಖಾಸಗಿ ಸಂಸ್ಥೆ ನಿರ್ವಹಿಸುತ್ತಿದೆ. ಇದು ಭಾರತದ ಮೊದಲ ಖಾಸಗಿ ಗೋಲ್ಡ್ ಮೈನ್ ಆಗಿದ್ದು, ಇಲ್ಲಿ ವರ್ಷಕ್ಕೆ ಸುಮಾರು ಏಳ್ನೂರ ಐವತ್ತು ಕಿಲೋಗ್ರಾಂ ಚಿನ್ನ ಉತ್ಪತ್ತಿಯಾಗುತ್ತಿದೆ. ಭವಿಷ್ಯದಲ್ಲಿ ಇನ್ನೂ ಅನೇಕ ಖಾಸಗಿ ಸಂಸ್ಥೆಗಳು ಗಣಿಗಾರಿಕೆಗೆ ಮುಂದಾಗುವ ಸಾಧ್ಯತೆ ಇದೆ. ಭಾರತ ಸರ್ಕಾರವು ಈಗ ಖಾಸಗಿ ಹೂಡಿಕೆದಾರರನ್ನು ಈ ಕ್ಷೇತ್ರಕ್ಕೆ ಆಕರ್ಷಿಸಲು ಪ್ರಯತ್ನಗಳನ್ನು ಆರಂಭಿಸಿದೆ. ಸ್ನೇಹಿತರೆ, ಚಿನ್ನದ ಆಮದು ಮತ್ತು ಆರ್ಥಿಕ ಬಲಹೀನತೆಗಳನ್ನು ನಾವು ನೋಡುವುದಾದರೆ, ಪ್ರತಿ ಬಾರಿ ಚಿನ್ನದ ಬೆಲೆ ಏರಿಕೆಯಾದಾಗ ಭಾರತೀಯರ ಆರ್ಥಿಕತೆಯ ಒತ್ತಡ ಹೆಚ್ಚಾಗುತ್ತದೆ. ಭಾರತೀಯರು ಚಿನ್ನವನ್ನು ಪ್ರೀತಿ ಮಾಡುತ್ತಾರೆ. ಮದುವೆ, ಹಬ್ಬ, ಪೂಜೆ ಎಲ್ಲೆಡೆಯೂ ಚಿನ್ನ ಅಗತ್ಯವಾಗಿದೆ. ಆದರೆ ಈ ಸಂಪ್ರದಾಯವು ಈಗ ಆರ್ಥಿಕ ಸಮಸ್ಯೆಯಾಗಿ ಮಾರ್ಪಟ್ಟಿದೆ. ಚಿನ್ನದ ಆಮದಿನ ವೆಚ್ಚವು ವರ್ಷಕ್ಕೆ ಲಕ್ಷಾಂತರ ಕೋಟಿಗಳಷ್ಟಾಗುತ್ತಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತವು ಸುಮಾರು ಮೂವತ್ಮೂರು ಬಿಲಿಯನ್, ಅಂದರೆ ಭಾರತದ ರೂಪಾಯಿ ಲೆಕ್ಕದಲ್ಲಿ ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿಗಳಷ್ಟು ಮೌಲ್ಯದ ಚಿನ್ನವನ್ನು ಆಮದು ಮಾಡಿತ್ತು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಐವತ್ತು ಬಿಲಿಯನ್, ಅಂದರೆ ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿಗೂ ಅಧಿಕವಾಗಿದೆ. ಇದರಿಂದ ದೇಶದ ಟ್ರೇಡ್ ಡೆಫಿಸಿಟ್ಗೂ ಹಾನಿಯಾಗುತ್ತಿದೆ. ಇತ್ತೀಚಿನ ಈ ಪತ್ತೆಗಳು ನೇರವಾಗಿ ಆಮದು ಪ್ರಮಾಣವನ್ನು ತಗ್ಗಿಸಲು ಸಾಧ್ಯವಿಲ್ಲ, ಆದರೆ ಅದು ದೇಶದ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಒಡಿಶಾ, ಮಧ್ಯಪ್ರದೇಶ ಮತ್ತು ಆಂಧ್ರಪ್ರದೇಶದ ಈ ಹೊಸ ಗಣಿಗಳು ಸ್ಥಳೀಯ ಉದ್ಯೋಗ, ಮೂಲಸೌಕರ್ಯ ಮತ್ತು ತಂತ್ರಜ್ಞಾನ ಅಭಿವೃದ್ಧಿಗೆ ಸಹಾಯ ಮಾಡಲಿವೆ. ಸರ್ಕಾರ ಮತ್ತು ಖಾಸಗಿ ಹೂಡಿಕೆದಾರರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದರೆ ಭಾರತವು ಮುಂದಿನ ಹತ್ತು ವರ್ಷದಲ್ಲಿ ಚಿನ್ನದ ಉತ್ಪಾದನೆಯಲ್ಲಿ ಎರಡರಿಂದ ಮೂರು ಪಟ್ಟು ಏರಿಕೆಯನ್ನು ಕಾಣಬಹುದಾಗಿದೆ. ಇದು ಆಮದು ಒತ್ತಡವನ್ನು ತಗ್ಗಿಸುವುದಷ್ಟೇ ಅಲ್ಲ, ದೇಶದ ಮೇಕ್ ಇನ್ ಇಂಡಿಯಾ ದೃಷ್ಟಿಯಿಂದಲೂ ಹೊಸ ಕಿರೀಟದಂತಾಗಬಹುದು. ಸ್ನೇಹಿತರೆ, ಚಿನ್ನದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅನೇಕ ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಅಮೆರಿಕದ ಡಾಲರ್ನ ಬಲ, ದರ ಏರಿಕೆ, ಇನ್ಫ್ಲೇಷನ್ ಮತ್ತು ಭೂ ರಾಜಕೀಯ ಅಸ್ಥಿರತೆ ಇವುಗಳನ್ನು ಒಳಗೊಂಡಿರುತ್ತದೆ. ಹೀಗಾಗಿ ಭಾರತದಲ್ಲಿನ ಹೊಸ ಗಣಿಗಳ ಪತ್ತೆ ದೇಶೀಯ ಮಾರುಕಟ್ಟೆಗೆ ಒಂದು ಮಾನಸಿಕ ಶಾಂತಿಯನ್ನು ನೀಡಬಹುದು. ಚಿನ್ನಕ್ಕಾಗಿ ನಾವು ಬೇರೆಯವರ ಮೇಲೆ ಸಂಪೂರ್ಣ ಅವಲಂಬಿತರಲ್ಲ ಎಂಬ ಭಾವನೆಯನ್ನು ಮೂಡಿಸುತ್ತದೆ. ಸ್ನೇಹಿತರೆ, ಗಣಿಯೊಂದಿಗೆ ಕೆಲವು ಸವಾಲುಗಳು ಕೂಡ ಇವೆ. ಪ್ರಕೃತಿ ನಾಶ, ನೀರಿನ ಮಲಿನ, ಸ್ಥಳೀಯ ಜನಾಂಗದ ಸ್ಥಳಾಂತರ ಇವು ಪ್ರತಿಯೊಂದು ಚಿನ್ನದ ಗಣಿಗೆ ಅಡಚಣೆಯಾಗಬಹುದು. ಒಡಿಶಾ ಮತ್ತು ಮಧ್ಯಪ್ರದೇಶ ಪರ್ವತ ಪ್ರದೇಶಗಳು ಪರಿಸರ ಸಂವೇದನಾಶೀಲ ಪ್ರದೇಶಗಳಾಗಿವೆ. ಹೀಗಾಗಿ ಪರಿಸರ ಎಚ್ಚರದಿಂದ ನಡೆದುಕೊಳ್ಳಬೇಕಾಗಿದೆ. ಚಿನ್ನ ಸಿಕ್ಕರೂ ಪ್ರಕೃತಿಯನ್ನು ಕಳೆದುಕೊಳ್ಳಬಾರದು. ಇದೇ ಅಭಿವೃದ್ಧಿಯ ನಿಜವಾದ ತತ್ವ. ಪ್ರಕೃತಿಯನ್ನು ರಕ್ಷಿಸುವ ಕೆಲಸವೂ ಸರ್ಕಾರದಿಂದ ಆಗಬೇಕಾಗಿದೆ.
ಭಾರತದಲ್ಲಿ ಚಿನ್ನ ಕೇವಲ ಆರ್ಥಿಕ ಸಂಪತ್ತು ಅಲ್ಲ, ಅದು ಭಾವನೆಯಾಗಿದೆ. ಜನ್ಮದಿಂದ ಮರಣದವರೆಗೆ ಚಿನ್ನವು ನಮ್ಮ ಜೀವನದ ಭಾಗವಾಗಿಯೇ ಹೋಗಿದೆ. ಮದುವೆಯಲ್ಲಿ ವಧು ಚಿನ್ನವಿಲ್ಲದೆ ಪೂರ್ಣವಾಗುವುದಿಲ್ಲ. ಹಬ್ಬಗಳಲ್ಲಿ ಚಿನ್ನದ ಖರೀದಿ ಶುಭ ಕಾರ್ಯ ಎಂದು ನಂಬಿಕೆ ಇದೆ. ಹೀಗಾಗಿ ಚಿನ್ನದ ಬೇಡಿಕೆಯನ್ನು ತಗ್ಗಿಸಲು ಕೇವಲ ಆರ್ಥಿಕ ಕ್ರಮಗಳಿಂದ ಸಾಧ್ಯವಾಗುವುದಿಲ್ಲ. ಸಾಮಾಜಿಕ ಅರಿವು ಹಾಗೂ ಹೂಡಿಕೆಯ ಪರ್ಯಾಯಗಳು ಅಗತ್ಯವಾಗಿದೆ. ಸರ್ಕಾರಗಳು ಈ ಪರ್ಯಾಯಗಳ ಬಗ್ಗೆ ಗಮನ ಹರಿಸಬೇಕಾಗಿದೆ. ಜನರ ಮನಸ್ಸಿನಲ್ಲಿ ಚಿನ್ನವೇ ನಿಜವಾದ ಭದ್ರತೆ ಎಂಬ ನಂಬಿಕೆಯನ್ನು ಹೋಗಲಾಡಿಸಬೇಕು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.